ಬಸವನಗುಡಿಯ ಡೊಕ್ಕಲ ಮೈದಾನದಲ್ಲಿ ನಡೀತಾ ಇದೆ. ನಾಗರಾಜ್ ಬೇರಿ ಸರ್ ಮುಂಭಾಗಕ್ಕೆ ಬರಬೇಕು ಹಾಗೂ ನಮ್ಮ ಅಲೈ ಆಗ ದಿವಾಕರ್ ಸರ್ ಅವರು ಅವರು ಸಹ ವಾಕಥಾನ್ ನಡಿಗೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ನಮ್ಮ ಹಾಗೆ ನಮ್ಮ ಮುರಳಿ ಸರ್ ಅವರು, ನಮ್ಮ ಮುರಳಿ ಸರ್ ಸರ್ ಅವರು ಸಹ ಈ ವಾಕಥಾನ್ನಲ್ಲಿ ಭಾಗಿಯಾಗಿದ್ದಾರೆ. ಮಾದಕ ವಸ್ತು ಬೇಡ ಎನ್ನಿರಿ, ಈ ಒಂದು ಸೇ ನೋ ಟು ಡ್ರಗ್ಸ್ ಈ ಒಂದು ಅಭಿಯಾನ ಕಾರ್ಯಕ್ರಮವನ್ನ ನಮ್ಮ ಬೆಂಗಳೂರು ಸಿಟಿ ಪೊಲೀಸ್ ಅವರ ಮತ್ತು ಅಲೈ ಇಂಟರ್ನ್ಯಾಷನಲ್ ಕ್ಲಬ್ ಪ್ರಾಚಾರ್ಯರು ಸತ್ಯವತಿ ಬಸವರಾಜರವರ ನೇತೃತ್ವದಲ್ಲಿ ಈ ಒಂದು ಅಭಿಯಾನ ಕಾರ್ಯಕ್ರಮ ನಡೀತಾ ಇದೆ. ಬಹಳಷ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕರು.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me
ಎಲ್ಲ ವಿದ್ಯಾರ್ಥಿಗಳು ದಯವಿಟ್ಟು ಈ ಕಡೆ ಸ್ವಲ್ಪ ಗಮನ ಕೊಡಿ. ನಮ್ಮೆಲ್ಲರ ಇಲ್ಲಿ ಸೇರುವಿಕೆಯ ಒಂದು ಉದ್ದೇಶ, ಸಮಾಜದಲ್ಲಿ ನಾವೆಲ್ಲರೂ ವ್ಯಸನ ಮುಕ್ತ ಸಮಾಜ ನಿರ್ಮಾಣದ ಕಡೆಗೆ ಮುನ್ನಡೆಯಬೇಕು ಅನ್ನೋ ಉದ್ದೇಶಕ್ಕಾಗಿ ಇಲ್ಲೆಲ್ಲ ಸೇರ್ಕೊಂಡಿದ್ದೀವಿ. ದಯವಿಟ್ಟು ಈಗೆಲ್ಲರೂ ನಾನು ಹೇಳುವ ಒಂದು ಸ್ಲೋಗನ್ ಹೇಳಿ. Say no to, say no to, say no to. ಧನ್ಯವಾದಗಳು.
ದಲ್ಲಿ ಭಾಗವಹಿಸಿದ್ದೀರ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೇನೆ ಈ ದಿನ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಶಿಕ್ಷಕರು, ಅವರ ಪೋಷಕರು, ಸಾರ್ವಜನಿಕರು ಮತ್ತು ಪೊಲೀಸ್, ನಮ್ಮ ಕಾನೂನು ಪಾಲಕರು, ಹಾಗೆ ಅಲಯನ್ಸ್ ಮಿತ್ರರು ಎಲ್ಲರೂ ಕೂಡ ಬಂದಿದ್ದೀರಾ. ಇದು ಬರೀ ಪ್ರತಿಭಟನೆ ಮಾತ್ರ ಅಲ್ಲ, ಮಾದಕ ವಸ್ತುವಿನ ಮಾದಕ ವಸ್ತುವಿನ ಮುಂದೆ ಪ್ರತಿಭಟನೆ ಮಾತ್ರ ಅಲ್ಲ, ಇದು ಇದು ನಿಮ್ಮ
ಇದು ಸರಿ ಅಥವಾ ತಪ್ಪು ಅಂತ ಹೇಳೋದಕ್ಕೆ ಹಿರಿಯರು ಅಂತ ಒಂದಷ್ಟು ಜನ ಖಂಡಿತ ಗೈಡ್ ಮಾಡಲೇಬೇಕು, ಯಾವ ವ್ಯಕ್ತಿಗೆ ಹಾಗೆ. ಹಾಗೆ ಇವತ್ತು ಒಂದು ಮಾದಕ ವಸ್ತು ಎಷ್ಟು ನಮ್ಮ ಜೀವನನ ಹಾಳು ಮಾಡ್ತಾ ಇದೆ ಅಂತ ನಮ್ಮ ಪೊಲೀಸ್ ಇಲಾಖೆ ಈಗಾಗಲೇ ನಮ್ಮ ಸರ್ ಮಾತಾಡಿದ್ರು. ಅದರಿಂದ ಎಷ್ಟು ಜನರ ಜೀವನ ಹಾಳಾಗಿ ಕ್ರೈಮ್ ಅಂತ ಒಂದು ಅವಘಡಗಳು ಹೇಗೆ ಸಂಭವಿಸುತ್ತೆ ಅನ್ನೋದನ್ನ ಅವರು ಎಕ್ಸ್ಪ್ಲೈನ್ ಮಾಡಿದ್ರು.
ಮಾದಪ್ಪ ಫೋನ್ ಮಾಡ್ದ, ಕಟ್ ಮಾಡಿದೆ.
ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವ ಎಲ್ಲ ಮಿತ್ರರೇ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡೋದಕ್ಕೆ ಆಗಮಿಸಿರುವ ನಮ್ಮ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಮಂಜುನಾಥ್ ಸಾಹೇಬ್ರೆ ಮತ್ತು ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಕಾರ್ಯಕ್ರಮ ನಮ್ಮ ಮಿತ್ರರೆಲ್ಲ ಸೇರಿ ಏನು ಒಂದು ಆಯೋಜನೆ ಮಾಡಿದ್ದಾರೆ, ಇದು ಬರೀ ನಮ್ಮ ಬಸವನಗುಡಿನಲ್ಲಿ ಆಯೋಜನೆ ಆದರೆ ಸಾಲೋದಿಲ್ಲ. ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಇಂಥ ಕಾರ್ಯಕ್ರಮಗಳನ್ನ ಎಲ್ಲ ಸಂಘ ಸಂಸ್ಥೆಗಳ ಮೂಲಕ ನಾವು ಮಾಡೋದ್ರ ಜೊತೆಗೆ ಇವತ್ತೇನು ನಮ್ಮ ದೇಶದಲ್ಲಿ ಅತಿ ಹೆಚ್ಚಾಗಿ ಈ ಒಂದು ವ್ಯಸನಗಳನ್ನ ಅಭ್ಯಾಸ ಮಾಡ್ತಾ ಇದ್ದಾರೆ, ಮಾದಕ ವಸ್ತುಗಳನ್ನ ಉಪಯೋಗಿಸ್ತಾ ಇದ್ದಾರೆ. ದಯವಿಟ್ಟು ವಿದ್ಯಾರ್ಥಿ ಮಿತ್ರರು ಇದರಿಂದ ಮುಕ್ತರಾಗಿ, ಜಾಗೃತರಾಗಿ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿ, ತಮ್ಮ ಕುಟುಂಬ ಮತ್ತು ದೇಶ ಮತ್ತು ರಾಜ್ಯ ಎಲ್ಲವನ್ನು ಗಮನದಲ್ಲಿಟ್ಟುಕೊಂಡು, ನಿಮ್ಮ ಒಂದು ಆರೋಗ್ಯವನ್ನು ಗಮನದಲ್ಲಿಟ್ಟುಕೊಂಡು, ನಿಮ್ಮ ಜೀವನವನ್ನು ಗಮನದಲ್ಲಿಟ್ಟುಕೊಂಡು ತಾವೆಲ್ಲ ಇದನ್ನ ಯಾರೇ ಸಿಕ್ಕಿದ್ರು ಇದ್ರ ವಿರುದ್ಧ ಎಲ್ಲ ಕಡೆ ಮಾತಾಡಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಬರೀ ಇದು ಕಾರ್ಯಕ್ರಮ ಇವತ್ತು ಒಂದು ದಿವಸಕ್ಕೆ ಮಾತ್ರ ಸೀಮಿತ ಅಲ್ಲ. ಈ ಒಂದು ಕಾರ್ಯಕ್ರಮ ನಿತ್ಯ ನಿರಂತರವಾಗಿ ನಾವು ಎಲ್ಲಿ ಹೋಗ್ತೀವಿ, ಏನ್ ಮಾಡ್ತೀವಿ ಅನ್ನೋ ಜಾಗದಲ್ಲೆಲ್ಲ ಎಲ್ಲರಿಗೂ ನಾವು ನಾವು ಸಿಕ್ಕೋರಿಗೆಲ್ಲ, ಸ್ನೇಹಿತರುಗಳಿಗೆ, ಗೆಳೆಯರಿಗೆ, ಸಂಬಂಧಿಗಳಿಗೆ ಎಲ್ಲರಿಗೂ ಒಂದು ಮಾಹಿತಿಯನ್ನು ಕೊಟ್ಟು ಈ ಒಂದು ಮದ್ಯ ವ್ಯಸನವನ್ನು ಬಿಡಬೇಕು. ನಾವೆಲ್ಲ ಪದೇ ಪದೇ ಹೇಳ್ತಾನೆ ಇರಬೇಕು, ಸೇ ನೋ ಟು ಡ್ರಗ್ಸ್. ದಯವಿಟ್ಟು.
ದಯವಿಟ್ಟು ತಾವೆಲ್ಲ ಗಮನದಲ್ಲಿಟ್ಕೊಂಡು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ, ಇದನ್ನ ನಿತ್ಯ ನಿರಂತರವಾಗಿ ನಡೆಸ್ಕೊಂಡು ಹೋಗೋಣ ಅಂತೇಳಿ ಮತ್ತೊಮ್ಮೆ ತಮಗೆಲ್ಲ ಅಭಿನಂದನೆ ತಿಳಿಸಿ ಆಯೋಜಕರಿಗೆ ನನ್ನ ಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ.
ಇವತ್ತು ಏನಾಗಿದೆ, ಇವತ್ತು ಯುವ ಪೀಳಿಗೆ ಈ ತಂತ್ರಜ್ಞಾನದ ಯುಗದಲ್ಲಿ ಮತ್ತು ಗಣಕೀಕರಣದ ಹಿನ್ನೆಲೆಯಲ್ಲಿ ಹಲವಾರು ಮಾದಕ ವಸ್ತುಗಳಿಗೆ ದಾಸರಾಗ್ತಾ ಇದ್ದಾರೆ. ಈ ಮಾದಕ ವಸ್ತುಗಳಿಂದ ಅವರ ಬದುಕು ಹಾಳಾಗ್ತಾ ಇದೆ, ಭವಿಷ್ಯ ಹಾಳಾಗ್ತಾ ಇದೆ, ನಂತರ ಅವರ ವಿದ್ಯಾಭ್ಯಾಸ ಕೂಡ ಹಾಳಾಗುತ್ತೆ. ಜೊತೆ ಜೊತೆಗೆ ಅವರ ಸಂಸಾರ ಮತ್ತು ಸಮಾಜ, ಇಡೀ ದೇಶವೇ ಕೂಡ ಹಾಳಾಗುತ್ತೆ. ಅದರಿಂದ ಯುವಕರು ಆ, ಈ ಮಾದಕ ವಸ್ತುಗಳಿಂದ ದೂರ ಇರಬೇಕು. ಅದರ ದುಷ್ಪರಿಣಾಮ ಬಹಳ ಇದೆ. ಅದು ಅವರ ದೈಹಿಕ ಆರೋಗ್ಯ ಹಾಳು ಮಾಡುತ್ತೆ, ಮಾನಸಿಕ ಆರೋಗ್ಯ ಹಾಳು ಮಾಡುತ್ತೆ, ಭವಿಷ್ಯವನ್ನೇ ಹಾಳು ಮಾಡುತ್ತೆ. ಇವತ್ತು ನಮ್ಮ ಕೇಂದ್ರ ಸರ್ಕಾರ ಕೂಡ ಎರಡು ದಿನಗಳ ಹಿಂದೆ ಆನ್ಲೈನ್ ಗೇಮ್ ಅನ್ನ, ಆನ್ಲೈನ್ ಗೇಮು, ಆನ್ಲೈನ್ ಬೆಟ್ಟಿಂಗ್ ಅನ್ನ ಒಂದು ವಿಧೇಯಕದ ಮೂಲಕ ಅದನ್ನ ಬ್ಯಾನ್ ಮಾಡಿದೆ. ಹೀಗಾಗಿ ಆ ಮಾದಕ ವಸ್ತುಗಳು ಕೂಡ ಬ್ಯಾನ್ ಆಗಿದೆ. ಆದ್ರೆ ಇದರ ಪೊಲೀಸ್ ಇಲಾಖೆ ಕೂಡ ಇದಕ್ಕೆ ಜಾಗೃತಿ ವಹಿಸ್ಬೇಕು. ಆಡಳಿತ ವರ್ಗ, ಕಾಲೇಜುಗಳು, ಯಾಕೆಂದ್ರೆ ಕಾಲೇಜ್ ಕ್ಯಾಂಪಸ್ ಅಲ್ಲಿ, ಹಾಸ್ಟೆಲ್ ಕ್ಯಾಂಪಸ್ ಅಲ್ಲಿ ಇದು ಬಹಳ, ಅದು ದೊಡ್ಡ ದೊಡ್ಡ ನಗರಗಳಲ್ಲಿ ಇದು ಜಾಸ್ತಿ ಆ ಇದರ ಪಿಡುಗು ಇದೆ. ಸೊ ಅದರಿಂದ ಈ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಬೆಂಗಳೂರು ದಕ್ಷಿಣ ಪೊಲೀಸು ಮತ್ತು ಅಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್, ಕಿಂಗ್ಸ್ ಇವರೆಲ್ಲ ಜಂಟಿ ಆಯೋಗ ಮಾಡಿ ಒಂದು ಜನಜಾಗೃತಿ ಮೂಡಿಸಿರ್ತಕ್ಕಂಥದ್ದು ಒಳ್ಳೆಯ ಆ, ಕಾರ್ಯಕ್ರಮ. ಆ, ಈ ರೀತಿ ಕಾರ್ಯಕ್ರಮಗಳು ಆಗಿ ಹೆಚ್ಚು ಮನವರಿಕೆ ಆಗ್ಬೇಕು.
ಹಾಗೆ ಬಿ ಎನ್ ಎಂ ಕಾಲೇಜ್
ಇದರಲ್ಲಿ ಪೋಷಕರು ಕೂಡ ಮಕ್ಕಳನ್ನ ಬೆಳೆಸುವುದು ಆ, ರೀತಿಯನ್ನ ಗಮನಿಸ್ಬೇಕು. ಮಕ್ಕಳು ಶಾಲೆಗಳಲ್ಲಿ ಯಾವ ರೀತಿಯಾಗಿದ್ದಾರೆ, ಅಧ್ಯಾಪಕರು, ಪೋಷಕರು ಎಲ್ಲ ಕೂಡ ಅವರ ಮಕ್ಕಳ ಬಗ್ಗೆ ಮಧ್ಯ ಮಧ್ಯ ಹೋಗಿ ವಿಚಾರಿಸ್ಬೇಕು.
ನಮ್ಮ U G ಪ್ರೊಫೆಸರ್ ಹಾಗೂ ಅಲೈ ವೆಂಕಟೇಶ್ವರ್, ಹಾಗೆ ನಮ್ಮ ಕಾಲೇಜಲ್ಲಿ ಸಚಿನ್ ಸರ್
ಅದರಿಂದ ಇವತ್ತು ಮಾದಕ ವಸ್ತುಗಳಿಂದ ಜೊತೆ ಜೊತೆಗೆ ಬೇರೆ ಕಾಯಿಲೆಗಳು ಬರುತ್ತೆ. ಹೃದಯ ಕಾಯಿಲೆ ಬರುತ್ತೆ, ಬಿ ಪಿ ಕಾಯಿಲೆ ಬರುತ್ತೆ, ಏಡ್ಸ್ ಬರುತ್ತೆ, ಎಚ್ ಐ ವಿ ಬರುತ್ತೆ. ಸೊ ಅದರಿಂದ ಇದರ ಬಗ್ಗೆ ಜಾಗೃತರಾಗಿರ್ಬೇಕು.
ದಯವಿಟ್ಟು ಎಲ್ಲ ಮುಖ್ಯ ಶಿಕ್ಷಕರಲ್ಲಿ ಸೇರುವಂತಹ ನಮ್ಮ
ಎಲ್ಲರಿಗೂ ನಮಸ್ಕಾರ. ನಾನು
ಈ ಒಂದು ವಾಹನದಲ್ಲಿ
ಇವತ್ತು ರಾಜ್ಯಪಾಲ ಅಲ್ಲ, ಅಲಯನ್ಸ್ ಕ್ಲಬ್ ನ ಇಂಟರ್ನ್ಯಾಷನಲ್ ಡೈರೆಕ್ಟರ್, ಅಂತಾರಾಷ್ಟ್ರೀಯ ನಿರ್ದೇಶಕನಾಗಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಗೆಲ್ಲರಿಗೂ ಕೂಡ ಒಂದು ಹೆಮ್ಮೆ ದಿನ. ಬೆಂಗಳೂರಿನ ಹೃದಯ ಭಾಗದಲ್ಲಿ ಮಾದಕ ವಸ್ತು ಪೀಡನೆಯಿಂದ ಪೀಡಿತರಾದಂತವ್ರಿಗೆ
ನಮ್ಮ ಗೌರ್ಮೆಂಟ್ ದಯವಿಟ್ಟು ಬರಬೇಕು.
ಅದರ ಬಗ್ಗೆ, ವ್ಯಸನ ಮುಕ್ತ ಸಮಾಜದ ಬಗ್ಗೆ ಜಾಗೃತಿ ಜಾಥಾವನ್ನ ನಮ್ಮ ಮೈ ಬೆಂಗಳೂರು ನಗರ ಪೊಲೀಸರ ಜೊತೆ ಜಂಟಿಯಾಗಿ ನಮ್ಮ ಅಸೋಸಿಯೇಷನ್ ಆಫ್ ಅಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್ ಕೈಗೊಳ್ತಾ ಇದೆ ಅಂತಂದ್ರೆ, ಅದು ಈ ರೀತಿ ದೊಡ್ಡ ಮಟ್ಟದಲ್ಲಿ ಕೈಗೊಳ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಹೆಮ್ಮೆ. ಇದಕ್ಕೆ ಕಾರಣರಾದಂತ ರಾಜ್ಯಪಾಲರಾದಂತ ಸತ್ಯವತಿ ಬಸವರಾಜ್ ಅವರಿಗೆ, ಹಾಗೆ ಕೋಆರ್ಡಿನೇಟರ್ ಆದಂತ ವಿಜೇಂದ್ರ ಅವರಿಗೆ, ಮತ್ತೆ ಅವರನ್ನ ಬೆಂಬಲಿಸ್ತಾ ಇರೋಂತ, ಸಪೋರ್ಟ್ ಕೊಟ್ಟು ಕೆಲಸ ಮಾಡ್ತಾ ಇರೋಂತ ತಿಮ್ಮೇಗೌಡರಿಗೆ ಮತ್ತು ನನ್ನ ಎಲ್ಲ ಮಿತ್ರರಿಗೆ ನಾನು ಅಭಿನಂದನೆಗಳನ್ನ ತಿಳಿಸ್ತಾ, ಇದೊಂದು ಬರೀ ಪ್ರತಿಭಟನಾ ಅಥವಾ ಜಾಗೃತಿ ರ್ಯಾಲಿ ಅಲ್ಲ.
ಬಹಳಷ್ಟು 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 ಕಾಲೇಜಿನ ಮುಖ್ಯ ಪ್ರಿನ್ಸಿಪಾಲ್ರು ಹಾಗೂ ಮುಖ್ಯ ಶಿಕ್ಷಕರಿಗೆ ನಮ್ಮ ಅಲಯನ್ಸ್ ಕ್ಲಬ್ನ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ
ಇದು ಇಲ್ಲಿ ಸೇರಿರುವಂತ ಎಲ್ಲರೂ ಕೂಡ ದೇಶದ ಬಗ್ಗೆ, ಯುವ ಜನತೆಯ ಬಗ್ಗೆ, ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವ್ಯಕ್ತಪಡಿಸುವಂತ ಸಂಕೇತ ಅಂತ ಹೇಳಿ ಭಾವಿಸ್ತೇನೆ ನಾನು.
ಒಂದು ಬೆಳಗ್ಗೆ ನಿಮ್ಮೆಲ್ಲರ ಸಹಕಾರ ಮತ್ತೊಮ್ಮೆ ಎಲ್ಲರ ಕಾಲೇಜಿನ ಇನ್ಸ್ಟಿಟ್ಯೂಟಿನ ಮ್ಯಾನೇಜ್ಮೆಂಟ್ ಹಾಗೂ ಪ್ರಿನ್ಸಿಪಾಲರು ಹಾಗೂ ಮುಖ್ಯ ಶಿಕ್ಷಕರು ಎಲ್ಲರಿಗೂ, ಹಾಗೆ ಒಂದು ವಾಕಥಾನ್ನಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಲಯನ್ಸ್ ಇಂಟರ್ನ್ಯಾಷನಲ್ ಪರವಾಗಿ
ಸ್ನೇಹಿತರೆ, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಮಾದಕ ವಸ್ತು ಯಾವ ರೀತಿ ದೇಶವನ್ನ ನಾಶಗೊಳಿಸ್ತಾ ಇದೆ ಅಂತೇಳಿ ತಮ್ಗೆಲ್ಲರಿಗೂ ಕೂಡ ಗೊತ್ತು. ಇದು ಮೊದಲು ಯುವ ಶಕ್ತಿಯನ್ನ ದಾಳಿ ಮಾಡುತ್ತೆ, ಕಾಲೇಜಲ್ಲಿ ದಾಳಿ ಇಡುತ್ತೆ, ನಂತರ ಅವರ ಆರೋಗ್ಯಕ್ಕೆ ದಾಳಿ ಇಡುತ್ತೆ, ನಂತರ ಅವರ ಮಾನಸಿಕ ಆರೋಗ್ಯದ ಕಡೆ ದಾಳಿ ಇಡುತ್ತೆ, ನಂತರ ಅವರ ಉದ್ಯೋಗಕ್ಕೆ ಮತ್ತೆ ಅವರ ಭವಿಷ್ಯಕ್ಕೆ, ಇಡೀ ಜೀವನಕ್ಕೆ ದಾಳಿ ಮಾಡಿ ಯುವ ಜನತೆಯನ್ನ ನಾಶ ಮಾಡ್ತಾರಂತ ಒಂದು ದೊಡ್ಡ ಪಿಡುಗು.
ನಾಗರಾಜ್ ರೆಡ್ಡಿ ಸರ್ ಹಾಗೆ ಶ್ರೀಯುತ ಅಜಯ್ ವಿಜಯ್ ಸರ್, ಹಾಗೆ ಅವರು, ಹಾಗೆ ನಮ್ಮ ಮಧುಮಾ ಅವರು, ಹಾಗೆ ವೀರ ಶಿವಾಜಿ ಶಿವರಾಮ್ ಅವರು,
ಇದನ್ನ ನಾಶ ಮಾಡೋದು ನಮ್ಮೆಲ್ಲರ ಕೂಡ ಜವಾಬ್ದಾರಿ ಆಗ್ಬೇಕು.
ಅವರು, ಹಾಗೆ
ಇದರಲ್ಲಿ ಮೂರ್ ರೀತಿ ಇರುತ್ತೆ.
ನಮ್ಮ ಲಾವಣ್ಯ ಮೇಡಮ್ ಸಾಕಷ್ಟು ನಮ್ಮ ಅವರು ಹಾಗೆ ವಿವರಗಳಿದ್ದಾರೆ.
ಇದರ ವ್ಯಸನಕ್ಕೆ ಬಲಿ ಪಶು ಆದಂತವ್ರು ಇದ್ದಾರೆ, ಈ ಡ್ರಗ್ಸ್ ನ ಸಪ್ಲೈ ಮಾಡುವಂತವ್ರು ಇರ್ತಾರೆ, ಪ್ರೊಡ್ಯೂಸ್ ಮಾಡುವಂತವ್ರು ಇರ್ತಾರೆ. ಈ ಪ್ರೊಡ್ಯೂಸ್ ಮಾಡುವಂತವ್ರನ್ನ ಮತ್ತೆ ಸಪ್ಲೈ ಮಾಡುವಂತವ್ರಿಗೆ ಒಂದು ಕ್ಯಾಪಿಟಲ್ ಪನಿಷ್ಮೆಂಟ್ ಆಗ್ಬೇಕು.
ಹಾಗೆ ನಮ್ಮ ಜಡ್ಪಿ
ಹಾಗೆ ಈ ವ್ಯಸನಕ್ಕೆ ಬಲಿಪಶು ಆದವ್ರನ್ನ ಅಭ್ಯ ಅಪರಾಧಿ ಅಂತ ನೋಡಬಾರ್ದು. ನಾವು ಅವ್ರನ್ನ ಸಹಾನುಭೂತಿಯಿಂದ ನೋಡಿ ಸಮಾಜದ ಮುಖ್ಯವಾಹಿನಿಗೆ ತರುವಂತ ಕೆಲಸವನ್ನ ಮಾಡಬೇಕು. ಜೊತೆಗೆ ನಗರ ಪೊಲೀಸು ಅವ್ರು ಏನು ಈ ಒಂದು ಜಾಥಾಕ್ಕೆ ಬೆಂಬಲ ಕೊಟ್ಟಿದ್ದಾರೆ, ನಾವೆಲ್ಲರೂ ಕೂಡ ಈ ಒಂದು ಜವಾಬ್ದಾರಿಯನ್ನ ಬರೀ ಪೊಲೀಸರಿಗೆ ಮಾತ್ರ ವಹಿಸಬಾರ್ದು. ನಾವು ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ನಮ್ಮ ಜವಾಬ್ದಾರಿ ಅಂತ ತಿಳಿದುಕೊಂಡು ಅವರ ಜೊತೆ ನಾವು ಕೈ ಜೋಡಿಸ್ಬೇಕು.
ಎಲ್ಲರೂ ಮಾಡಿ.
ಜೊತೆಗೆ ಇದು ಒಂದು ದಿನದ ಜಾಗೃತಿ ಜಾಥಾ ಆಗ್ಬಾರ್ದು, ಇದು ಈ ಜಾಗೃತಿ ನಿರಂತರವಾಗಿ ವರ್ಷವೆಲ್ಲ ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮ ಉದ್ದೇಶ.
ನಮ್ಮ
ನಿಮ್ಮ ಸಹಕಾರ ಕೂಡ ಅದಕ್ಕೆ ಮುಖ್ಯ. ನೀವೆಲ್ಲರೂ ಕೂಡ ಸಹಕರಿಸ್ತಿದ್ದಾರೆ ಅಂತ ಹೇಳ್ತಾ ನಾನು ನಿಮ್ಮೆಲ್ಲರಿಗೂ ಕೂಡ ಅಭಿವಂದಿಸಿ ಅಭಿನಂದಿಸಿ ನನ್ನ ಮಾತಿನ ವಿರಾಮ ಹೇಳ್ತೀನಿ. ನಮಸ್ಕಾರ.
ನಾವು ಆ, ಎಲ್ಲ ಸೇ ಒಂದು ನಮ್ಮ ಅಲಯನ್ಸ್ ಸಂಸ್ಥೆ ಎಲ್ಲ ಸೇರ್ಕೊಂಡು ಒಂದು ಒಳ್ಳೆಯ ಕಾರ್ಯಕ್ರಮನ, ಡ್ರಗ್ ಅವೇರ್ನೆಸ್ ಅಂದ್ರೆ ಹೇಗೆ ನಾವು ಆ, ಒಂದು ಈ ಡ್ರಗ್ಸ್ ನ ಬಿಟ್ಟು ಜೀವನ ಮಾಡ್ಬೋದು, ಅಥವಾ ಹೇಗೆ ಕಾಲೇಜಲ್ಲಿ ಇರ್ಬೋದು, ಅಥವಾ ಯುವ ಜನತೆ ಮೇಲೆ ಹೇಗೆ ಅದು ಒಂದು ಪರಿಣಾಮಕಾರಿಯಾಗಿ ನಾಶ ಮಾಡ್ತಾ ಇದೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಇವತ್ತು ನಾವು ಆಯೋಜನೆ ಮಾಡಿದ್ವಿ. ಆ ನಮ್ಮ ಈ ಕಾರ್ಯಕ್ರಮದ ಜೊತೆಗೆ ಪೊಲೀಸ್ ಇಲಾಖೆ ಕೂಡ ಇವತ್ತು ತುಂಬಾ ಚೆನ್ನಾಗಿ ನಮ್ಗೆ ನಮ್ಮ ಎ ಸಿ ಪಿ ಇರ್ಬೋದು, ಡಿ ಸಿ ಪಿ ಇರ್ಬೋದು, ಅಂಡ್ ನಮ್ಮ ರಾಜಕೀಯದಲ್ಲಿ ಇರುವಂತಹ ಎಂ ಪಿ ಆದಂತಹ ನಮ್ಮ ಡಾಕ್ಟರ್ ಮಂಜುನಾಥ್ ಸರ್ ಇರ್ಬೋದು, ಎಲ್ರೂ ಕೂಡ ಈ ಕಾರ್ಯಕ್ರಮಕ್ಕೆ ಆ, ಆಗಮಿಸಿದ್ರು. ಹಾಗೆ ನಮ್ಮ ತಿಮ್ಮ ತಿಮ್ಮೇಗೌಡರು ಕೂಡ ಸ್ಥಳೀಯ ಆ, ಒಂದು ನಾಯಕರು ಕೂಡ ಅವರಾಗಿದ್ದಾರೆ, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಹಾಗೆ ಈ ಆ, ಬಹಳ ಚೆನ್ನಾಗಿ <laughs> ಆ, ಅಜಯ್ ಗೌಡ, ಆ ಹಾಗೆ ನಮ್ಮ ಅಜಯ್ ಗೌಡ್ರು ಸರ್ ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ಬಂದಿದ್ರು.
ನಮ್ ಗೌಡ್ರು ಬೇರೆ ಬಂದವ್ರು ಯುವಕರು.
ಮತ್ತು ಇನ್ನೊಂದೇನಂದ್ರೆ ಸಾಕಷ್ಟು ಇವತ್ತು ಶಾಲಾ ಕಾಲೇಜುಗಳನ್ನ ಕೂಡ ಇವತ್ತು ನಾವು ಇಲ್ಲಿ ತುಂಬಾ ಜನನ ಸೇರ್ಸಿದ್ವಿ. ಸುಮಾರು ಒಂದೂವರೆ ಸಾವಿರಕ್ಕೂ ಅಧಿಕ ಆ, ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಹಾಗೆ ಅವ್ರನ್ನ ಕುರಿತು ನಾವು ಆ, ಹೇಗೆ ನಾವು ಈ ಆ, ಈ ಒಂದು ಡ್ರಗ್ಸ್ ಇಂದ ಮುಕ್ತವಾಗಿ ಹೇಗೆ ಜೀವನ ಮಾಡ್ಕೋಬೇಕು, ಇದನ್ನ ನಮ್ಮ ಲೈಫಲ್ಲಿ ಡ್ರಗ್ಸ್ ನ ನಾವು ಸೇವನೆ ಮಾಡಿದ್ರೆ ಏನೆಲ್ಲ ನಮ್ಮ ದೇಹಕ್ಕೆ ಒಂದು ಹಾನಿಕಾರಕ ಆಗತ್ತೆ, ಹಾಗೆ ಹೇಗೆ ನಮ್ಮ ಫ್ಯಾಮಿಲಿ ಇರ್ಬೋದು, ಹಾಗೆ ಸೊಸೈಟಿನ ಹೇಗೆ ನಾವು ಹಾನಿಗೊಳಪಡಿಸ್ತೀವಿ ಅನ್ನುವಂತಹ ಒಂದು ತಿಳುವಳಿಕೆನ ಇಲ್ಲಿ ಕೊಡಲಾಯಿತು. ಜೊತೆನಲ್ಲಿ ಆ ನಮ್ಮ <laughs> ನಮ್ಮ ಜೊತೆಯಲ್ಲಿ ನಮ್ಮ ಆ ಈ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ತುಂಬಾ ಬೆಂಬಲವಾಗಿ ನಿಂತಹ ನಮ್ಮ ಅಲಯನ್ಸ್ ಸಂಸ್ಥೆಯ ಕಿಂಗ್ಸ್ ನ ವಿಜಯೇಂದ್ರ ಸರ್ ಆ ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿನ ಅವರೇ ತಗೊಂಡಿದ್ರು.
ಸರ್ ಆಯ್ತು ವಿಜಯ್ ಸರ್, ಬನ್ನಿ ಸರ್ ನೀವು.
It's not easy ಇಷ್ಟು ಚೆನ್ನಾಗಿ ಸಕ್ಸಸ್ಫುಲ್ ಆಗಕ್ಕೆ. ಆ ಅವರ ಕ್ಲಬ್ಬಿನ ಖಜಾಂಚಿ ಅಂಡ್ ಸೆಕ್ರೆಟರಿ ಆದಂತಹ ನಿಶಾಂತ್ ಇರ್ಬೋದು, ನಮ್ಮ ಧೀರಜ್ ಇರೋ ಇರ್ಬೋದು, ಆ ಹೆಂಗೆ ನನ್ಗೆ ಬೆಂಬಲವಾಗಿ ನಿಂತಿದ್ರು ಅಂದ್ರೆ ಅವರ ಒಂದು ಬೆಂಬಲನ ನನ್ನ ಲೈಫಲ್ಲಿ ಯಾವತ್ತೂ ಮರೆಯೋದಿಕ್ ಆಗಲ್ಲ. ಸೊ ಎಲ್ರೂ ಕೂಡ ಈ ಜಾಥಾದಲ್ಲಿ ಭಾಗವಹಿಸಿ ವ್ಯಸನ ಮುಕ್ತ ಒಂದು ಭಾರತ ದೇಶವನ್ನಾಗಿ ಮಾಡೋದಕ್ಕೆ ನಾವೆಲ್ಲ ಟೊಂಕ ಕಟ್ಟಿ ನಿಂತು ಇವತ್ತು ಈ ಜಾಥವನ್ನ ಮಾಡಿದ್ವಿ. ಹಾಗೆ ಇವತ್ತು ಒಂದಿನಕ್ಕಲ್ಲ ಈ ಜಾಥಾ, ಪ್ರತಿದಿನವೂ ಕೂಡ ನಾವು ಈ ಒಂದು ವ್ಯಸನದಿಂದ ಮುಕ್ತರಾಗೋದಕ್ಕೆ ಹೇಗೆಲ್ಲ ಮಾಡ್ಕೋಬೇಕು ಅನ್ನೋ ಒಂದು ಪ್ಲಾನ್ಸ್ ನ ಕೂಡ ನಮ್ಮ ಡಾಕ್ಟರ್ ಮಂಜುನಾಥ್ ಸರ್ ಎಲ್ಲರಿಗೂ ಒಂದು ಟಿಪ್ಸ್ ನ ರೂಪವಾಗಿ ನಮಗೆ ಕೊಟ್ರು. ಆ ಬಟ್ ನಮ್ಗೆ ಈ ಜಾಥದ ಅವಶ್ಯಕತೆ ಇತ್ತ ಅನ್ನುವ ಪ್ರಶ್ನೆ ಬಂದಾಗ ಖಂಡಿತ ಇತ್ತು. ಯಾಕಂದ್ರೆ ಎಲ್ಲಿ ನಮ್ಮ ಯುವ ಜನತೆ ತಪ್ಪು ಹೆಜ್ಜೆ ಇಟ್ಟಾಗ ತಿದ್ದಿ ಬುದ್ಧಿ ಹೇಳೋದಿಕ್ಕೆ, ನಿಮ್ಮ ಭವಿಷ್ಯವನ್ನ ಹೀಗೆ ರೂಪಿಸ್ಕೊಳ್ಳಿ, ಹೀಗೆ ಒಂದು ಸತ್ವಭರಿತವಾಗಿ ನಾಯಕತ್ವದಿಂದ ಆ ಸಮಾಜಕ್ಕೆ ಒಂದು ಒಳ್ಳೆಯದನ್ನು ಮಾಡುವ ಗುಣವನ್ನ ಬೆಳೆಸ್ಕೊಳ್ಳಿ ಅಂತ ಹೆಜ್ಜೆ ಹೆಜ್ಜೆಗೂ ನಾವು ಹೇಳ್ಬೇಕಾಗತ್ತೆ. ಯಾಕಂದ್ರೆ ಯುವ ಮನಸ್ಸುಗಳು ಈ ಒಂದು ಹೊತ್ತಿನಲ್ಲೇ ಆ ಕಡೆ ಈ ಕಡೆ ಅವರು ಹಾದಿ ತಪ್ಪುವಂತಹ ಸಂಭವ ಇದ್ದಿದ್ರಿಂದ ಈ ಸ್ವಸ್ಥ ಸಮಾಜವನ್ನ ಕಾಪಾಡ್ಲಿಕ್ಕೆ ಇವತ್ತು ಇಂತಹ ಒಂದು ದೊಡ್ಡ ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿದ್ವಿ. ಹಾಗೆ ತಾವುಗಳು ಎಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ ಅಂಡ್ ಇದು ಒಳ್ಳೆ ಸಕ್ಸಸ್ಫುಲ್ ಆಗಿ ಆಗಿದ್ದಕ್ಕೆ ನಿಜವಾಗ್ಲೂ ನನಗೆ ಖುಷಿ ಖುಷಿ ಇದೆ. ನಾನು ಒಬ್ಬ ಜಿಲ್ಲಾ ರಾಜ್ಯಪಾಲೆಯಾಗಿ ಇವತ್ತು ಒಂದು ಸಕ್ಸಸ್ ನ ಕಂಡಿದ್ದಕ್ಕೆ ನನ್ಗೂ ಕೂಡ ಹೆಮ್ಮೆ ಇದೆ. Thank you ನಿಮ್ಮೆಲ್ಲರ ಸಪೋರ್ಟ್ಗೆ.
ಮೊದಲನೇದಾಗಿ ನಮ್ಮ ಹೆಸರು ಅಜಯ್ ಗೌಡ ಅಂತ. ನಾವಿಲ್ಲೇ ಇದೇ ಬಸವನಗುಡಿ ನಿವಾಸಿಗಳು. ನಾವು ತುಂಬಾ ಖುಷಿ ಆಗ್ತಾ ಇದೆ ಸ್ಟೂಡೆಂಟ್ಸ್ ಎಲ್ಲ ನೋಡಿ, ಸ್ಕೂಲ್ ಮಕ್ಳುಗಳಾಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಆಗಿರ್ಬೋದು, ಪ್ರತಿಯೊಬ್ರು ವಾಲಂಟಿಯರ್ ಆಗಿ ಬಂದು ಇವತ್ತು ಮೋರ್ ದೆನ್ ಒಂದ್ ಎರಡರಿಂದ ಮೂರ್ ಸಾವಿರ ಜನ ಮಕ್ಳುಗಳು ಆಯ್ತಾ ಡ್ರಗ್ ಅವೇರ್ನೆಸ್ ಬಗ್ಗೆ ಇಷ್ಟೋ ತನಕ three point two kilometers walkathon ಮಾಡಿದ್ರು. ತುಂಬಾ ಖುಷಿ ಆಗ್ತದೆ. ಈ ತರ ಆರು ಪ್ರೋಗ್ರಾಮ್ಸ್ ಪ್ರತಿಯೊಂದು ಏರಿಯಾದಲ್ಲೂ ಪ್ರತಿಯೊಬ್ಬರು ವಾಲಂಟಿಯರ್ ಆಗಿ ಆರ್ಗನೈಸ್ ಮಾಡ್ಬೇಕು. ಇವತ್ತೇನಕ್ಕೆ ಅಂದ್ರೆ ಡ್ರಗ್ ಇಂದ ಮ್ಯಾಕ್ಸಿಮಮ್ ಜನ ಮಕ್ಳುಗಳು ಲೈಫ್ ಹಾಳ್ ಮಾಡ್ಕೊಳ್ತಾ ಇದ್ದಾರೆ. ಪೇರೆಂಟ್ಸ್ ಗಳು ಮಕ್ಳುಗಳ ಬಗ್ಗೆ ಟಿವಿ, ಮೊಬೈಲು, ಬೇರೆ ಬೇರೆದ್ರ ಬಗ್ಗೆ ಆಸಕ್ತಿ ಕೊಟ್ಟು ಹಾಳ್ ಮಾಡೋ ಬದಲು ಸ್ಪೋರ್ಟ್ಸ್ ಗೆ ಅಡಿಕ್ಷನ್ ಆಯ್ತು ಅಂದ್ರೆ ಮಕ್ಳುಗಳು ಆಯ್ತಾ ಈ ತರ ಡ್ರಗ್ಸ್, ಈ ಮಾದಕ ಚಟುವಟಿಕೆಗಳು, ಬೇರೆ ಬೇರೆ ತರ ಆಕ್ಟಿವಿಟೀಸ್ಗೆಲ್ಲಾನು ಅವಾಯ್ಡ್ ಆಗ್ತಾರೆ. ದಯವಿಟ್ಟು ಫಸ್ಟ್ ಪೇರೆಂಟ್ಸೇ ಆಗ್ಲಿ, ಗೈಡ್ ಮಾಡೋರೇ ಆಗ್ಲಿ, ಸ್ಕೂಲೇ ಆಗ್ಲಿ, ಈ ತರ ಆಗಾಗ ರೆಗ್ಯುಲರ್ ಆಗಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದಾಗ ಮಕ್ಳುಗಳು ದಿಕ್ ತಪ್ಪೋ ಕೆಲ್ಸಗಳು ಆಗ ಸಾಧ್ಯಗಳು ಇರಲ್ಲ. ಇಷ್ಟ ಹೇಳ್ತಾ ನನ್ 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 ಪ್ರತಿಯೊಬ್ರು ಕೇಳ್ಕೊಳ್ಳೋದಿಲ್ಲ ಹೇಳಿ ಮಕ್ಳುಗಳಲ್ಲಿ ಅಂತ ಹೇಳಿದ್ರೆ ಇಂಟ್ರೆಸ್ಟ್ ಕೊಟ್ಟು ಸ್ಪೋರ್ಟ್ಸ್ ಆಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ಬೇರೆ ಬೇರೆ ವಿಷಯಕ್ಕೆ ಅಡಿಕ್ಷನ್ ಆಗ್ಬೇಕು. ಈ ತರ ಕೆಟ್ಟ ವಿಷಯಕ್ಕೆ ಅಡಿಕ್ಷನ್ ಆಗಿ ಜೀವನ ಹಾಳು ಮಾಡ್ಕೋಬಾರ್ದು ಯಾರನ್ನು. ಇವತ್ತು ನೋಡಿ, ಬೆಂಗಳೂರೇ ಆಗ್ಲಿ, ರೀಸೆಂಟ್ ಆಗಿ ಮೈಸೂರಲ್ಲಿ ಆಗಿದ್ದು, ಅದು ಕೆಜಿ ಗಟ್ಲೆ ಡ್ರಗ್ಸ್ ಸಿಗ್ತಾ ಇದೆ ಬೆಂಗಳೂರಲ್ಲಿ. ಅದು ಹೆಂಗ್ ಬರ್ತಾ ಇದೆ ಎಲ್ಲ? ಇದು ಗೌರ್ಮೆಂಟ್ ತುಂಬಾ ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು. ಇದ್ರದ್ದೇ ಆದಂತ ಡಿವಿಷನ್ಗಳಿದೆ. ಅವ್ರವ್ರು ಡಿವಿಷನ್ ಅವರು, ಡಿಪಾರ್ಟ್ಮೆಂಟ್ಗಳು ಅವರೆಲ್ಲ ಕರೆಕ್ಟ್ ಆಗಿ ವರ್ಕ್ ಮಾಡಿದ್ರೆ ಮಕ್ಳು ಲೈಫ್ ಹಾಳಾಗಲ್ಲ. ಅಷ್ಟ್ ಹೇಳ್ತಾ
ಮಾಡಿದ್ದಾರೆ. ಇಲ್ಲಿ ಬ್ಯಾಂಗ್ಳೂರ್ ಜನರೆಲ್ಲರೂ ಸೇರಿದ್ರು. ನಮ್ಮ ಅಲಯನ್ಸ್ ಕ್ಲಬ್ಬಿನ ಮೆಂಬರ್ಸ್ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾಕೆ.
ಸರ್ಕಾರ ಮಾಡುವಂತ ಕೆಲಸನ ನೀವು ಜಾಗೃತಿ ಮಾಡಿದ್ದೀರಾ.
ಸರ್ಕಾರ ಮಾಡ ಆ, ಹೌದು ಸರ್, ನಮ್ಮ ಅಲಯನ್ಸ್ ಸಂಸ್ಥೆಯಿಂದ ಎಲ್ಲರೂ ಸೇರಿದ್ದಾರೆ. ಒಗ್- ಒಕ್ಕೂಟದಿಂದ ಎಲ್ಲರೂ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಛಾಯಾ ಬಸವರಾಜ್. ಬಾಯ್.